ಏನಾಗಿದ್ಯೋ ಇಲ್ಲೋ ಜಿಲ್ಲೆಯಲ್ಲಿ ಪ್ರಭಾವಿಗಳು ಜಿಲ್ಲೆ ಮಾನ ಮರ್ಯಾದೆ ಹರಾಜು ಹಾಕೋದ್ರಲ್ಲಿ ಕಷ್ಟ ಇರ್ತಾರೆ ಮತ್ತೆ ನಮ್ಮ ಜಿಲ್ಲೆ ರೈತರ ಸಂಸ್ಥೆನ ಬಡವರು ಕಷ್ಟ ಬಡೂರ್ನ ಕಾಪಾಡೋಂತ ಸಂಸ್ಥೆಗಳನ್ನ ಉಳಿಸೋಂತದ್ರಲ್ಲಿ ಎಷ್ಟು ಸಕ್ರಿಯವಾಗಿ ನಾಯಕರು ಜಿಲ್ಲೆಯಲ್ಲಿ ರಾಜಕೀಯ ಕಟ್ಟೋ ಅಂತ ನಾಯಕರು ಪ್ರಭಾವಿಗಳು ಎಷ್ಟ್ ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ ಅಂತ ನೀವು ಯೋಚನೆ ಮಾಡಿ ರೈತರ ಸಮಸ್ಯೆ ಬಗ್ಗೆ ಎಷ್ಟ್ ದಿನ ಕಣ್ಣೀರು ಹಾಕಿದ್ದಾರೆ ಬಡವರ್ಗೆ ಏನ್ ಕಷ್ಟ ಆಗ್ತಾ ಇದೆ ಯಾವ ಸಂಸ್ಥೆನ ಒಂದ್ ಮನೇನ್ ಕಟ್ಬಿಟ್ಟು ಯಾರಾದ್ರೂ ನಿಮ್ ಮನೆ ಮುಂದೆ ಆ ಮನೆ ನೋಡ್ದಾಗ್ತಾ ಇದ್ರೆ ಆ ಮನೆ ಯಜಮಾನನ್ ಎಷ್ಟು ನೋವಾಗ್ತಾ ಇರುತ್ತೆ ಅದೇ ತರ ಅಸೂಯೆಯಿಂದ ದ್ವೇಷ ಇಂದ ಸಂಸ್ಥೆಗಳನ್ನ ಕಟ್ಟಬೇಕ್ರಿ ಕಟ್ಬಿಟ್ಟು ಮತ್ತೆ ಅದನ್ನ ಅವಾಗ ನಾಯಕರು ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ ವ್ಯಾಸ್ಕುಲರ್ ಶಸ್ತ್ರ ಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಹಾರ ಆರ್ ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಎಸ್ಟಿಯು ಎಂ ಸಿ ಕ್ಯಾಂಪಸ್ ಟಮ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸಂಸ್ಥೆ ಕಟ್ಟಬಿಟ್ಟು ನೆಲ ಕಚೋಂಗ್ ಮಾಡ್ಬಿಟ್ಟು ಅಹಂಕಾರ ಮೆರಿತೀವಲ್ಲ ಅದು ನಾಯಕರ ಲಕ್ಷಣ ಅಲ್ಲ ನಮ್ ಜಿಲ್ಲೆಗೆ ಏನ್ ಗತಿ ಬಂದಿದೆ ಯಾವ ಪರಿಸ್ಥಿತಿ ಬರುತ್ತೆ ರಾಜಕೀಯ ಅಸೂಯನ ದ್ವೇಷನ ಯಾರು ಮುಂದೆ ಬೆಳಿಬಾರ್ದ ಇವ್ರ ಮುಂದೆ ಕುಡ್ದ ಅಷ್ಟ ಅಸೂಯ ಪಡ್ತೀರಾ ಜನ ಆಶೀರ್ವಾದ ಮಾಡಿದ್ಮೇಲೆ ಮೇಲೆ ದೇವ್ರ ಆಶೀರ್ವ ಆಶೀರ್ವಾದ ಮಾಡಿದ್ಮೇಲೆ ಮೇಲೆ ನಿಮ್ಗೆ ಅಷ್ಟು ಹಿಂಸೆ ಆಗತ್ತಾ ಅವ್ರನ್ನ ದೇವರು ಜನಗಳೇ ರಕ್ಷಣೆ ಮಾಡಿ ಸಿ ಬ್ಯಾಂಕ್ ಅನ್ಯಾಯ ಆಗಿದೆ ಅಂತ ಹೇಳ್ತಿರಲ್ಲ ಅವಕಾಶ ಸಿಕ್ಕರೆ ಸುರ್ಜೆ ಸರ್ಗೆ ಹೌದ್ರಿ ನಾವು ಜನಗಳ ಮಧ್ಯೆ ಗುರ್ತಿಸಿಕೊಂಡಿದ್ದ ಅವ್ರ ಸೇವೆ ಮಾಡ್ಕೊಂಡು ಬೆಳೆದ್ ಬಂದಿರೋದು ಒಬ್ಬ ರಾಜಕಾರಣಿ ಮಗಳಾಗಿ ನನ್ನ ಸೋಲ್ ತಿಂದ್ಮೇಲೆ ಜನಗಳ ಸೇವೆ ಮಾಡ್ಕೊಂಡೇ ನಾನು ಬಂದಿದ್ದು ಮುಂದೆ ಬಂದಿದ್ದು ಅವ್ರ ನೆರಳಿದೆ ಅವ್ರ ಆಶೀರ್ವಾದ ಇದೆ ಅವ್ರ ಆಶೀರ್ವಾದದಿಂದ ಮುಂದೆ ಬಂದಿರೋಳು ನಾನು ಅವ್ರ ಆಶೀರ್ವಾದ ಇಲ್ಲದೆ ಆದ್ರೆ ನಾನು ಏನೂ ಸಾಧಿಸ ಆಗ್ತಾ ಇರ್ಲಿಲ್ಲ ರಾಜಕಾರಣಿ ಆಗಿ ತುಳು ಹಾಕಿದ್ರು ಸೋಲ್ಸ್ ಹಾಕಿದ್ರು ಅದಾದ್ಮೇಲೆ ನನ್ಗೆ ಭವಿಷ್ಯ ಸಿಕ್ಕಿದ್ದು ಬೆಳೆದಿದ್ದು ನಾನು ಅದನ್ನ ದೇವ್ಗುಲ ಅಂತ ನೋಡ್ದು ನೂರ್ ತಪ್ಪಾಗ್ಲಿ ಒಂದ್ ದೇವಸ್ಥಾನ ಸರಿ ಮಾಡ್ಬೇಕೆ ಬಿಟ್ರೆ ದೇವಸ್ಥಾನ ಕೆಡುವುದಲ್ಲ ಅದಿ ಕೆಡುವುದಲ್ಲ ಇವತ್ ನಾನು ಅಧಿಕಾರದಲ್ಲಿ ಇರ್ತೀನಿ ನಾಳೆ ಹೊರಟೋಗ್ತೀನಿ ಆದ್ರೆ ನಾನ್ ಕಟ್ಟೋ ಸಂಸ್ಥೆ ಯಾವತ್ತು ಶಾಶ್ವತವಾಗಿ ನನ್ ಜನರನ್ನ ಕಾಯ್ಬೇಕು ಆ ಸಿದ್ಧಾಂತದಲ್ಲೇ ಇರ್ತೀನಿ ನಾನ್ ಯಾರ ಬಗ್ಗೆ ಏನೂ ಹೇಳಿಕೆ ಹೇಳಲ್ಲ ನನ್ಗೆ ಇಷ್ಟ ಇಲ್ಲ ನನ್ ಜಿಲ್ಲೆನ ಎಲ್ಲೂ ಅವಮಾನ ಮಾಡಲ್ಲ ನಾನ್ ಜಿಲ್ಲೆಯ ಎಲ್ಲೂ ತಲೆ ಬಗ್ಸ ನಿಲ್ಬಾರ್ದು ನನ್ ಜಿಲ್ಲೆಗೆ ಇನ್ನೂ ಒಳ್ಳೇದಾಗ್ಬೇಕು ರೈತರ ಸಂಸ್ಥೆ ಉಳಿಬೇಕು ಬಡವರು ಹೆಣ್ಮಕ್ಳು ಶೋಷಿತ ವರ್ಗದವರು ಬದುಕಬೇಕ್ರಿ ಅಂತವ್ರು ಆಗ್ಬೇಕು ನಾವು ಮಹಿಳಾ ಶಾಸಕಿತ ಒಬ್ಬರೇ ಮೇಡಮ್ ಎಲ್ಲೂ ಕೂಡ ನಿಮ್ಮನ್ನ ಕರೀತಾ ಇಲ್ಲ ಅನ್ನುವಂಥದ್ದು ನಡೆದಂತ ಇಲ್ಲ ರೀ ಬಡವ್ರ ಹತ್ರ ಕೆಲಸ ಮಾಡಕ್ ಆಯ್ಕೆ ಆಗಿರೋದು ರೈತರ ಹತ್ರ ಕೆಲಸ ಮಾಡಕ್ ಆಯ್ಕೆ ಆಗಿರೋದು ಎಲ್ಲೂ ಒಂದ್ ಸ್ಟೇಜ್ ಮೇಲೆ ವೇದಿಕೆಗಳ ಮೇಲೆ ಕುತ್ಕೊಳ್ಳೋದಕ್ಕೆಲ್ಲ ಜನ ನಮ್ಮ ಗೆಲ್ಸರು ತುಂಬಾ ಒಳ್ಳೇದಾಯ್ತು ನನ್ನ ಅವಮಾನ ಮಾಡಿದ್ರು ನಾನು ಖುಷಿ ಪಡ್ತೀನಿ ನನ್ನ ಯಾರು ಆಶೀರ್ವಾದ ಮಾಡಿದಾರ ಅವ್ರಿಗೆ ನ್ಯಾಯ ಕೊಡ್ತಾ ಇದ್ದೀನಿ ಹೋಗಿ ನೋಡ್ತೀನಿ ಯಾವ ವೇದಿಕೆನೂ ಬೇಕಾಗಿಲ್ಲಪ್ಪಾ ಯಾವ ಸ್ಟೇಜ್ ಗೋಸ್ಕರನು ನಾನ್ ಫೈಟ್ ಮಾಡ್ತಾರೆ ಸಮರ್ಥನೆ ಮಾಡ್ಕೋಟಿ ಹೌದಪ್ಪ ನಾವೆಲ್ಲ ಚುನಾವಣೆಗೆ ಬಳಸ್ಕೊಂಡಾಗ ಕಾಂಗ್ರೆಸ್ ಪಕ್ಷ ಚುನಾವಣೆಗೆ ಬಳಸ್ಕೊಂಡಾಗ ಅವ್ರು ಯಾವ ಪಕ್ಷ ಅಂತ ಅವ್ರು ನಿರ್ಧಾರ ಮಾಡ್ಲಿ ಯಾರ ಬಡವರು ಅವ್ರತ್ರ ಸಹಾಯ ತಗೊಳಕ್ ಹೋಗಿರ್ತಾರೆ ಕಷ್ಟ ಅಂತ ಅಂದ್ಬಿಟ್ಟು ಅವ್ರ್ ನಿರ್ಧಾರ ಮಾಡ್ಲಿ ಜನನಾಯಕರಿಗೆ ಪಕ್ಷ ಬೇಕಾಗಿಲ್ಲ ರೀ ಜನನಾಯಕರಷ್ಟೇ ಅವ್ರು